ರೀ, ಅವ್ರಿಗೇನೋ ಕಾಮನ್ ಸೆನ್ಸ್ ಇಲ್ಲ ಅಂತ ಕಾಣುತ್ತೆ. ನರಕ್ಕೂ ಮೆದುಳಿಗೂ ಡಿಸ್ಕನೆಕ್ಟ್ ಆಗಿದ್ರೆ ಹಿಂಗೆ ಹೇಳಿಕೆ. ಅವ್ರು ಹೇಳಿರೋದು ಮಹಾತ್ಮ ಗಾಂಧಿಯವರು ಅವತ್ತೇ ಸಂವಿಧಾನದಲ್ಲಿ ಮತ್ತು ನಮ್ಮ ಅಂಬೇಡ್ಕರ್ ಅವರು ಸಮಾನತೆ ಯಾವತ್ತು ಬರುತ್ತೆ ಆರ್ಥಿಕ, ರಾಜಕೀಯ, ಶಿಕ್ಷಣ ಕ್ಷೇತ್ರದಲ್ಲಿ ಅವತ್ತು ರಿಸರ್ವೇಷನ್ನ ಪುನರ್ ಪರಿಶೀಲನೆ ಮಾಡ್ಬೋದು ಅಂತ ಹೇಳಿದ್ದಾರೆ. ಸಮಾನತೆ ಬಂದಾಗ ಅದರ ಯೋಚನೆ ಮಾಡ್ಬೋದು. ಇವತ್ತು ಸಮಾನತೆ ಇಲ್ಲ, ಇನ್ನೂ ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರೇ ಆಗಿದ್ದಾರೆ ಅಂತ ಆ ಪ್ರಶ್ನೆ ಇಲ್ಲ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಅವ್ರಿಗೆ ಏನಾಗುತ್ತೆ BJPಯವ್ರಿಗೆ, ಅವ್ರಿಗೆ ನೋಡ್ರಿ ಹಿಂದುತ್ವ ಈ ಥರದ ಇಲ್ಲ ಸಲ್ಲದ ಹೇಳಿಕೆ ಇವೆರಡು ಬಿಟ್ಟರೆ ರಾಜಕಾರಣ ಮಾಡೋದಕ್ಕೆ ಅವ್ರಿಗೆ ಮುಂದೆ ಗುರಿ ಇಲ್ಲ, ಹಿಂದೆ ಗುರು ಇಲ್ಲ. ನೋಡ್ರಿ
ಮತ್ತು ಇನ್ನೊಂದು ವಿವಾದಾತ್ಮಕ ಹೇಳಿಕೆ ಹೇಳಿರುವಂಥದ್ದು ಅವರು, ಅಂದ್ರೆ ರಾಹುಲ್ ಗಾಂಧಿ ತಾಯಿ ಕ್ರಿಶ್ಚಿಯನ್, ತಂದೆ ಬಂದು ಮೊಘಲು, ಅವರಿಗೆ ಜಾತಿ ಯಾವುದು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು.
ರೀ, ಆದರೆ ಅವರು ಇಂಡಿಯನ್. ಮೋತಿಲಾಲ್ ನೆಹರು, ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಈ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿ ಹೋರಾಟ ಮಾಡಿರೋರು. ಸ್ವತಂತ್ರ ಸಂದರ್ಭದಲ್ಲಿ ಮೋತಿಲಾಲ್ ನೆಹರು ಒಬ್ಬರೇ ಏನಾದ್ರೂ ಮಹಾತ್ಮ ಗಾಂಧಿಯ ಜೊತೆ ಗಟ್ಟಿಯಾಗಿ ನಿಂತ್ಕೊಂಡು, ನೆಹರು ಜೊತೆ ನಿಂತ್ಕೊಂಡು ಈ ಸ್ವತಂತ್ರ ತರಕ್ಕೆ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಸಾಥ್ ಕೊಟ್ಟಿದ್ದು. ನೋಡ್ರಿ, ಆ ಫ್ಯಾಮಿಲಿ ಬಗ್ಗೆ ಮಾತಾಡೋ ಯೋಗ್ಯತೆ ಯಾರಿಗಿದೆ? ಸುಮ್ಮನೆ ಏನೋ ಒಂದು ಮಾತಾಡ್ತಾರೆ.